Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಧ್ಯಾನಾವಸ್ಥೆಯಲ್ಲಿ ನಿನ್ನ ಆತ್ಮವನ್ನು ಚಿತ್ತದಲ್ಲಿ ಲೀನ ಮಾಡಿದರೆ ನೀನು ಆತ್ಮಜ್ಞಾನ ಪಡೆಯುವೆ. ದೇವರ ಸತತ ಧ್ಯಾನದಿಂದ ನೀನು ಶ್ರೇಷ್ಠ ವಿಜ್ಞಾನ ಹೊಂದಬಹುದು. ನೀನು ಪೂರ್ಣ ಶರಣಾಗತಿಯಿಂದಿದ್ದರೆ ಧ್ಯಾನ ಸುಲಭವಾಗುತ್ತದೆ. ನಿನ್ನಲ್ಲಿರುವ ಪ್ರಾಪಂಚಿಕ ವಾಸನೆಗಳಿಂದ ನೀನು ಸರಿಯಾಗಿ ಧ್ಯಾನ ಮಾಡಲಾಗುತ್ತಿಲ್ಲ. ಆದ್ದರಿಂದ ಧ್ಯಾನಕ್ಕೆ ವೈರಾಗ್ಯ ಅಗತ್ಯ ಎಂದು ತಿಳಿ. ನೀನು ದೇವರ ಕಡೆಗೆ ಅತ್ಯಂತ ಆಕಾಂಕ್ಷನಾಗದಿದ್ದರೆ ನಿನಗೆ ಧ್ಯಾನದಲ್ಲಿ ದೃಢತೆ ಬರುವುದಿಲ್ಲ. ಸಂಪೂರ್ಣ ವಿಶ್ವಾಸದಿಂದ ಧ್ಯಾನ ಮಾಡಿದರೆ ಅದು ನಿನ್ನ ಬಾಹ್ಯ ಚಿಂತನೆಗಳನ್ನು ದೂರ ಮಾಡಿ ನಿನ್ನನ್ನು ಏಕೈಕ ಚಿತ್ತನನ್ನಾಗಿ ಮಾಡಿ ಮನಸ್ಸಿಗೆ ಶಾಂತಿ ತರುತ್ತದೆ. ನೀನು ಶುದ್ಧ ಮನಸ್ಸಿನಿಂದ ಪೂರ್ಣ ಆತ್ಮಶರಣಾಗತಿಯಿಂದ ಧ್ಯಾನ ಮಾಡಿದ್ದರೆ ನಿನ್ನ ಮನಸ್ಸು ದೃಢತೆ ಹೊಂದುತ್ತದೆ. ನೀನು ದೇವರು ಹೊರಗಡೆ ಇದ್ದಾನೆ ಎಂದು ಭಾವಿಸಿದರೆ ನಿನ್ನ ಪ್ರಗತಿ ಕುಂಠಿತವಾಗುತ್ತದೆ. ಭಗವಂತನಿಗೆ ವೈರಾಗ್ಯವೇ ಹಿಡಿತ. ಯಾರು ಪ್ರಾಪಂಚಿಕ ಬಂಧನದಿಂದ ದೂರವಾಗಿ ವೈರಾಗ್ಯದಿಂದಿರುತ್ತಾರೆಯೋ ಅವರು ಧ್ಯಾನದ ಫಲ ಪಡೆಯಬಹುದು. ಮನಸ್ಸು ನಿರ್ಮಲವಾದಾಗ ಮಾತ್ರ ನೀನು ಶುದ್ಧ ಧ್ಯಾನ ಸ್ಥಿತಿ ಹೊಂದಬಹುದು. ಧ್ಯಾನಾವಸ್ಥೆಯಲ್ಲಿ ನೀನು ಆಂತರಿಕ ಶಾಂತಿ ಪಡೆಯುವುದಲ್ಲದೆ ನೀನು ಪ್ರಪಂಚವೆಲ್ಲವೂ ನಿನ್ನಲ್ಲಿದೆ ಎಂದು ತಿಳಿಯುವೆ. ಧ್ಯಾನದಿಂದ ನಿನ್ನ ಆಸೆಗಳೆಲ್ಲವೂ ಪೂರೈಕೆಯಾಗುತ್ತದೆ. ಆದ್ದರಿಂದ ನಿಷ್ಠೆಯಿಂದ ಧ್ಯಾನ ಮಾಡಿ ಅದನ್ನು ತಿಳಿ. ಜೈ ಸಾಯಿರಾಮ್.